Hello My Guna Gaana. ನಾನು ಈಗ ನಮ್ಮನೆ ಹೂವಿನ ಗಿಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದರೊಳಗೆ ಸುಮಾರಷ್ಟು ಗಿಡಗಳೆಲ್ಲ ಹುಟ್ಕೊಂಡಿದ್ದಾವೆ. ಇಲ್ಲೊಂದು ಹೂವಿನ ಗಿಡ, ಇದು ಗುಲಾಬಿ ಗಿಡ. ಇದರಲ್ಲಿ ತುಂಬ ಕಳೆಗಳು ಹುಟ್ಟಿದ್ದಾವೆ, ಅವನ್ನೆಲ್ಲ ಕ್ಲೀನ್ ಮಾಡಬೇಕು. ನಾನೀಗ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಇವು ಚೆನ್ನಾಗಿ ಬೆಳಿಬೇಕು ಅಂದರೆ ಇದ್ರೊಳಗೆ ಕಳೆ ಎಲ್ಲ ಏನೂ ಇರಬಾರ್ದು. ಗಿಡಗಳೆಲ್ಲ ಇರ್ತಾವಲ್ಲ, ಇವನ್ನೆಲ್ಲ ಯಾವಾಗಲೂ ನಾವು ಕ್ಲೀನ್ ಮಾಡ್ತಾ ಇರಬೇಕು ನೋಡಿ. ನಿನ್ನೆ ಹಾಗೆ ಆಯಿತು. ನಮ್ಮ ಎಲ್ಲರಿಗೂ ಅಷ್ಟೇ, ನಾನು ಕತೆ, ಕವನ, ಹಾಡು ಎಲ್ಲ ಹಾಕೋದು ಚಾನಲಲ್ಲಿ ತುಂಬ ಇಷ್ಟ. ಚಾನಲ್ ನೋಡ್ತಿರ್ತಾರಂತೆ ಎಲ್ಲರೂ, ಏನು ಹಾಕ್ತೀನಿ ನಾನು, ಕತೆ ಕವನ ಯಾವ್ದು ಹಾಕ್ತೀನಿ ಅಂತ ನೋಡ್ತಾ ಇರ್ತಾರಂತೆ, ಕಾಯ್ತಿರ್ತಾರಂತೆ. ಎಲ್ಲರೂ ನನ್ನ ಹತ್ರ ಕೇಳೋದು, ಇವತ್ತು ಯಾಕೆ ಸುಮಾರು ದಿವಸ ಆಯಿತು ಏನೂ ಹಾಕಿಲ್ಲಲ್ಲ, ಕತೆ ಹಾಕಿಲ್ಲಲ್ಲ ಅಂತ. ನಂಗೆ ಪುರ್ಸೊತ್ತಿರಲಿಲ್ಲ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ಮತ್ತು ಎಲ್ಲರೂ ನೋಡಿದ ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಸರಿ ಅಷ್ಟು ಜನನೂ ನೋಡಿ ಕತೆ ಕೇಳಿ ಆಮೇಲೆ ಹಾಕಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಹಾಕಿರಲಿಲ್ಲ. ನಿನ್ನೆ ಹಾಗೆ ಆಯಿತು. ನಾನು ನಿನ್ನೆ ಭಾನುವಾರ ಮೊನ್ನೆ ಬ್ಯಾಂಕಿಗೆ ಹೋಗಿದ್ದೆ. ಇಲ್ಲೊಬ್ಬರು ಬ್ಯಾಂಕಿಗೆ ಬರ್ತೀನಿ, ಒಬ್ಬರು ವಯಸ್ಸಾದವರೊಬ್ಬರು ಸಿಕ್ಕಿದರು. ಅವರು ಒಂದು 70 ವರ್ಷ ಇರ್ಬೋದು. ತುಂಬ ಹೀಗೆ ನಾವು ಹೊರಗಡೆ ಬರ್ತೀನಿ, ಬಂದ ತಕ್ಷಣವೇ ಅಮ್ಮ ಆರಾಮಿದ್ದೀರಾ ಅಂತ ಕೇಳಿದರು. ನಾನು ಹ್ಞೂ ಆರಾಮಿದ್ದೀನಿ, ನೀವು ಹೇಗಿದ್ದೀರಿ ಅಂದೆ. ಹ್ಞೂ ನಾನು ಆರಾಮಿದ್ದೀನಿ ಅಂದರು. ನಾನು ಯಾರಿರ್ಬೋದೇನೋ ಅಂತ ಅಂದ್ಕೊಂಡೆ, ನಾನು ಯಾರು ಅಂತ ಕೇಳೋಕ್ಕೆ ಹೋಗಿಲ್ಲ. ಅಮ್ಮ ನನ್ನ ಗುರ್ತು ಸಿಗಲಿಲ್ವ ನಿಮಗೆ ಅಂತ ಕೇಳಿದರು. ಅದಕ್ಕೆ ನಾನು ಹಾಂ ಗುರ್ತು ಸಿಕ್ತು ಅಂತ ಅಂದೆ. ನಂಗೆ ಗುರ್ತು ಸಿಕ್ಕಿರಲಿಲ್ಲ. ಅವ್ರಿಗೆ ನನ್ನ ಮುಖ ನೋಡೇ ಗೊತ್ತಾಯಿತು ಅನಿಸುತ್ತೆ, ಇವ್ರಿಗೆ ಗುರ್ತು ಸಿಗಲಿಲ್ಲ ಅಂತ. ಅಮ್ಮ ನೀವು ನಿಮ್ಮ ಚಾನಲ್ ನೋಡ್ತಿರ್ತೀನಿ ನಾನು, ಕತೆ ಕವನ ಎಲ್ಲದನ್ನು ಕೇಳ್ತಾ ಇರ್ತೀನಿ, ನೀವು ಏನು ಹಾಕಿದರೂ ನಾನು ಫಸ್ಟ್ ನೋಡ್ತಾ ಇರ್ತೀನಿ, ಈಗೊಂದು ಕತೆ ಹೇಳ್ತಾ ಇದ್ದೀರಲ್ಲ ಅಂತ ಅಂದರು. ಹ್ಞೂ ಹೌದು, ನಾ ಹೇಳ್ತಾ ಇದ್ದೀನಿ ಕತೆನ ಅಂದೆ. ಅದಕ್ಕೆ ಅವರಿದ್ದಾರೆ, ನಾವು ನೀವು ಎಂತ ಹಾಕಿದರೂ ಚಾನಲಲ್ಲಿ ಫಸ್ಟ್ ನಾವು ನೋಡ್ತಿರ್ತೀವಿ, ನಿಮ್ಮ ಚಾನಲ್ ನೋಡ್ತಾನೆ ಇರ್ತೀವಿ ಯಾವಾಗಲೂ. ಈಗ ಸುಮಾರು ದಿವಸ ಆಯಿತು ಅಲ್ಲ, ಕತೆ ಹಾಕಲಿಲ್ಲ ಅಲ್ವಾ ಅಂತ ಅಂದರು. ಹೌದು ಅಂದೆ. ಆಮೇಲೆ ಅವರಂದರು ತುಂಬ ಪ್ರೀತಿಯಿಂದ ಅವರಂದರು, ಅಮ್ಮ ನೀವು ಎಂತ ಹಾಕಿದರೂ ಫಸ್ಟ್ ನೋಡೋದು ನಾನೇ ಅಮ್ಮ, ನೀವು ಯಾವುದೇ ಹಾಕಲಿ, ಕತೆ ಹಾಕಲಿ, ಕವನ ಹಾಕಲಿ, ನನಗೆ ತುಂಬ ಇಷ್ಟ. ನಮ್ಮ ಭಟ್ರ ಮನೇಲಿ ಹೋಗಿ ನಾನು ನೋಡೋದು. ನಮ್ಮ ಭಟ್ರ ಮನೇಲಿ ಎಲ್ಲರೂ ನೋಡ್ತಾನೆ ಇರ್ತೀವಿ, ನೀವೇನು ಹಾಕಿದ ತಕ್ಷಣವೂ ಅಮ್ಮ ಭಟ್ರಮ್ಮ ನಮಗೆ ತೋರಿಸ್ತಾನೆ ಇರ್ತಾರೆ. ನಾವು ಅವ್ರ ಮನೆ ಕೆಲ್ಸಕ್ಕೆ ಹೋಗೋದಲ್ಲ, ಅಲ್ಲಿ ಅವರು ಮೊಬೈಲ್ ಹಿಡ್ಕೊಂಡು ತಗೊಂಬಂದ್ಬಿಡ್ತಾರೆ. ಫಸ್ಟು ನೋಡೋದು ನಾನೇ, ನಿಮಗೆ ಗೊತ್ತಾಗಲ್ವಾ ಅಮ್ಮ ಅದರೊಳಗೆ ಅಂದರು. ಹೌದು ಗೊತ್ತಾಗತ್ತೆ ಅಂದೆ. ಮತ್ತು ಯಾಕೆ ಸುಮ್ಮನೆ ಅವ್ರಿಗೆ ಬೇಜಾರು ಮಾಡಿಸೋದು ಅಲ್ವಾ, ಹೌದು ಗೊತ್ತಾಗತ್ತೆ ಅಂತ ಅಂದೆ ನಾನು.
ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತಂದರು, ಅಮ್ಮ ನೀವು ಕತೆ ಹೇಳ್ತಾ ಇದ್ದೀರಲ್ಲ ಈಗ, ಅದು ತುಂಬ ಚೆನ್ನಾಗಿರತ್ತೆ ಅಮ್ಮ, ನಮ್ಮ ಭಟ್ರ ಮನೆಯದೊಂದು ಕತೆ ಹೇಳಿ ಅಮ್ಮ ಅಂದರು. ಅದಕ್ಕೆ ನಾನು ಆಯಿತು ಹೇಳ್ತೀನಿ ಅಂತಂದೆ. ಅವ್ರಿಗೆ ಯಾಕೆ ಸುಮ್ಮನೆ ಬೇಜಾರು ಅಂತ. ಮತ್ತು ಭಟ್ರ ಮನೆ ಕತೆ ಹೇಳಿದ್ರೆ ನಂಗೆ ಸುಮ್ಮನೆ ಇರ್ತಾರೆ ಅವರು, ಎಂತ ಹೇಳೋದು ಭಟ್ರ ಮನೆ ಕತೆನ ಅಂತ ಹೇಳ್ಕೊಂಡು ನಾನು ಹ್ಞೂ ಅವ್ರಿಗೆ ಯಾಕೆ ಸುಮ್ಮನೆ ಬೇಜಾರು ಅಂಥೇಳಿ ಹ್ಞೂ ಅಂತಂದೆ. ಹೀಗೆ ಏನಾದರೂ ಒಂದು ತಮಾಷೆ ಏನಾದರೂ ನಡೀತಾನೇ ಇರುತ್ತೆ, ಏನಾದ್ರು ಹೇಳ್ತಿರ್ತಾರೋ ಪ್ರೀತಿಯಿಂದ ಹೇಳ್ತಾರಲ್ವ, ನಾನು ಸುಮ್ಮನೆ ಯಾಕೆ ಸುಮ್ಮನೆ ಅವ್ರಿಗೆ ಬೇಜಾರು ಅಂಥೇಳಿ ಹ್ಞೂ ಅಂತ ಅನ್ನೋದು. ನೋಡಿ, ಇದೆಲ್ಲ ಗಿಡದ ಹತ್ತಿರ ಎಲ್ಲ ಹುಟ್ಟಿದೆಯಲ್ಲ, ಈ ಇದನ್ನೆಲ್ಲ ತೆಗಿತಾ ಇರಬೇಕು ಯಾವಾಗಲೂ ಅಷ್ಟೇ. ಈ ಗಿಡ ತೆಗೆದು ಹಾಗೂ ಗಿಡಗಳು ಇದೆ ಚೆನ್ನಾಗಿ ಬೆಳೀತವೆ, ಇಲ್ಲಾಂದರೆ ಗಿಡ ಹಾಳಾಗಿಬಿಡ್ತವೆ. ಇದು ತುಂಬೆ ಹೂವಿನ ಗಿಡ ಹುಟ್ಟಿದೆ ಇಲ್ಲೊಂದು, ಇದನ್ನು ಕೀಳೋದಿಲ್ಲ ನಾನು. ಇಲ್ಲೊಂದು ಅಲೋವೆರಾ ಗಿಡ ನೆಟ್ಟಿದ್ದೆ, ಅದು ಯಾಕೋ ಸತ್ತೋಗ್ಬಿಟ್ಟಿದೆ, ಇದೆಲ್ಲ ಮೇಲೆ ಬಂತು ಸತ್ತೋಗ್ಬಿಟ್ಟಿದೆ. ಇಲ್ಲೊಂದು ದೊಡ್ಡದಾಗಿದೆ, ಇದನ್ನು ಕೀಳಬೇಕು. ಇದೆ, ಇದನ್ನೆಲ್ಲ ತೆಗಿಬೇಕು. ಇದು ಕಾಕೆ ಸೊಪ್ಪಿನ ಗಿಡ ಅಂತ, ಇದು ತಂಬಳಿಗೆ ಬರುತ್ತೆ, ಅದಕ್ಕೆ ಇದನ್ನು ಕೀಳೋದಿಲ್ಲ. ಇದು ಅಷ್ಟೇ ನೋಡಿ, ಇದರೊಳಗೆ ಒಂದು ಬ್ಯಾಡ್ದಿದ್ದು ಯಾವುದೋ ಒಂದು ಬಳ್ಳಿ ಬಂದು ಬೆಳ್ಕೊಂಡಿದೆ, ಇದನ್ನು ಕೀಳಬೇಕು, ಬೇಡ ಇದು. ಈ ಹೂವು ತುಂಬ ಚೆನ್ನಾಗಿರುತ್ತೆ, ದೊಡ್ಡದಾಗತ್ತೆ ಇದು. ಮದುವೆ ಮನೆ ಅಥವಾ ಫಂಕ್ಷನ್ನು ಏನಾದ್ರು ಗಿಫ್ಟ್ ಕೊಡಬೇಕಾದ್ರೆಲ್ಲ ಕೊಡ್ತಾರಲ್ಲ ಹೂವು, ಅದು ಇದು ತುಂಬ ಚೆನ್ನಾಗತ್ತೆ. ಹೂವು ಆದಮೇಲೆ ನಿಮಗೆ ತೋರಿಸ್ತೀನಿ, ತುಂಬ ಚೆಂದ ಅದು ಇದೆ. ಇದು ಕಳೆ ಅಲ್ಲ, ಇದು ಬೇಕಾಗಿದ್ದು ಗಿಡ, ಇದು ನಾನು ನೆಟ್ಟಿದ್ದು. ಇದು ಅಷ್ಟೇ ನೋಡಿ, ಇಲ್ಲೊಂದು ಸಣ್ಣ ಗಿಡ ಹುಟ್ಟಿದೆ, ಇದು ಸಹ ಬೇಕಾಗಿದ್ದು. ಇದೆಲ್ಲ ಕೀಳೋದಿಲ್ಲ, ಇದನ್ನು ಕಿತ್ತಾಕಬೇಕು. ಇದು ಬೇಡದಿದ್ದ ಗಿಡ ಇದೆ. ಇದು ಇಲ್ಲಿ ಹೂವಾಗಿದೆ, ಇನ್ನೊಂದಿಷ್ಟು ಈ ಥರ ಹೂವಿನ ಗಿಡ ನೆಡಬೇಕು ಅಂತ ಇಟ್ಟಿದ್ದೀನಿ, ನೆಡಬೇಕು. ಅದೇ ಇದೆಲ್ಲ ಬೇಡವಾಗಿದ್ದ ಗಿಡಗಳು, ಈ ಗಿಡನೂ ಹಾಳು ಮಾಡ್ತವೆ ಇದೆಲ್ಲ ಇದ್ದರೆ. ಇದೆಲ್ಲ ಕಿತ್ತು ಬಿಸಾಕಬೇಕು, ಇದು ಕಿತ್ತು ಬಿಸಾಕಬೇಕು. ಇದು ಇದಕ್ಕೆ ಕತ್ತಿ ಬೇಕು, ಯಾಕೆಂದರೆ ಇದು ಕೀಳೋದು ಕಷ್ಟ ಆಗುತ್ತೆ, ಅಲ್ಲೇ ತುಂಡಾದರೆ ಮತ್ತೆ ಚಿಗುರುತ್ತೆ, ಅದಕ್ಕೋಸ್ಕರ ಕತ್ತಿ ತಗೊಂಬಂದು ಕಡಿಬೇಕು ಅದನ್ನು. ನೋಡಿ, ಈ ಆಲೋವೆರಾ ಗಿಡ ಚೆನ್ನಾಗಿತ್ತು, ಕೊಳತೆ ಹೋಗ್ಬಿಟ್ಟಿದೆ. ಇದನ್ನ ಈಗ ಬೇರೆ ಕಡೆ ಹಾಕಬೇಕು ಇದನ್ನು ತೆಗೆದು. ನೋಡಿ, ಇಲ್ಲೊಂದು ಬೇಡವಾಗಿದ್ದ ಗಿಡ ಹುಟ್ಟಿದೆ, ಇದನ್ನು ತೆಗಿಬೇಕು, ಗಟ್ಟಿ ಆಗಿಬಿಟ್ಟಿದೆ.
ಎಷ್ಟು ಹೂವು ಇದೆ ನೋಡಿ ಅಲ್ಲಿ, ಎಷ್ಟು ಹೂವಾಗಿದೆ. ಇದು ಆಗಿದೆ, ತುಂಬ ಹೂವಾಗಿದೆ. ಗುಲಾಬಿ ಗಿಡ ರಾಶಿ ಆಗಿದೆ, ರಾಶಿ ಹೂವಾಗಿದೆ. ಇಲ್ಲಿ ನೋಡಿ, ಇದು ಡೇರೆ ಗಿಡ. ಈ ಥರ ತುಂಬ ಗಿಡ ನೆಟ್ಟಿದ್ದೀನಿ. ಡೇರೆ ಗಿಡ ಇದೆ, ಸುಮಾರಿದೆ. ಇಲ್ಲಿ ನೋಡಿ, ಇದೊಂದು ಜಾತಿ ಹೂವಿನ ಗಿಡ ಇದೆ. ಇಲ್ಲಿ ಕಾಣ್ತಿರ್ಬೋದು ನಿಮಗೆ, ತೋರಿಸ್ತೀನಿ ತಡೀರಿ. ಅದು ನಾನು ನೆಟ್ಟಿದ್ದು. ನಿರತವಾಡಿದರು ಸಾರಸ ಇದೆ ಇದೆ, ಕಾಣ್ತಿರ್ಬೋದಲ್ವಾ? ಇದೆ. ಇಲ್ಲಿ ನೋಡಿ, ಬೀಜ ಹಾಕಿದ್ದೆ, ಹುಟ್ಟಿದೆ. ಅದನ್ನು ಬೇರೆ ಕಡೆ ನೆಡಬೇಕು. ಈ ಗಿಡ ಸಹ ಚಿಗುರಿದೆ ಇದೆ. ಇನ್ನಷ್ಟು ಮತ್ತಷ್ಟು ಹೂವಿನ ಗಿಡ ತೋರಿಸ್ತೀನಿ ನೋಡಿ.